Hi friends, welcome back to my YouTube channel. Kaju paneer masala restaurant ಸ್ಟೈಲ್ನಾಗ ಹೆಂಗೆ ಮಾಡೋದು ಅಂತ ಹೇಳ್ಕೊಡ್ತೀನಿ. ಸೊ ಈ ವಿಡಿಯೋನ ಯಾರು ಮಿಸ್ ಮಾಡಬೇಡ್ರಿ. ಸೊ ಇಂಗ್ರೀಡಿಯೆಂಟ್ಸ್ ಏನೇನು ಬೇಕಾಗ್ತಾವಂತಂದ್ರೆ, ಪನ್ನೀರ್ ಕ್ಯೂಬ್ಸ್ನ ರೆಡಿ ಮಾಡಿಟ್ಕೊಂಡಿನಿ. ಹಸಿ ಅಲ್ಲ ಮತ್ತು ಬೆಳ್ಳುಳ್ಳಿನ ನಾನು ಪೀಸ್ ಮಾಡಿ ಕಟ್ ಮಾಡಿಟ್ಕೊಂಡಿನಿ. ಎರಡು ಉಳ್ಳಾಗಡ್ಡಿ, ಎರಡು ಟೊಮ್ಯಾಟೊ, ಹಸಿ ಮೆಣಸಿನ್ಕಾಯಿ, ಕೊತ್ತಂಬರಿ, ಮತ್ತು ಈ ಸೈಡು ಒಂದು ಪಲಾವ್ ಎಲೆ, ಒಂದು ನಾಲ್ಕು ಲವಂಗ, ಒಂದು ನಾಲ್ಕು ಕಾಳು ಮೆಣಸು, ಅದ್ರ ಜೊತೆ ಸ್ವಲ್ಪ ಗೋಡಂಬಿನ ಇಟ್ಕೊಂಡಿನಿ. ಸೊ ಇವನ್ನೆಲ್ಲ ಸೇರಿಸಿ ಈಗ ಫ್ರೈ ಮಾಡೋನು ಬರ್ರಿ. ಇದು ಫ್ರೈ ಮಾಡಿದಾದ್ಮೇಲೆ ಪನ್ನೀರ್ ಕ್ಯೂಬ್ಸ್ನು ಒಂದು ಸ್ವಲ್ಪ ಬ್ರೌನ್ ಕಲರ್ ಬರೋವರೆಗೂ ಫ್ರೈ ಮಾಡ್ಕೊಳ್ಳೋನು. ಇದಾದ್ಮೇಲೆ ನಾನು ಗೋಡಂಬಿನೂ ಸ್ವಲ್ಪ ಫ್ರೈ ಮಾಡ್ಕೊಳಕತ್ತೀನಿ. ಈಗ ಒಂದು ಮಿಕ್ಸಿ ಜಾರ್ಗೆ ಅದು ಫ್ರೈ ಮಾಡ್ಕೊಂಡಿದ್ದ ಐಟಮ್ಸ್ನೆಲ್ಲ ಹಸಿ ಮಸಾಲೆನ ಹಾಕಿ ರುಬ್ಕೊಳ್ಳೋನು. ಒಂದು ನಾಲ್ಕು ಗೋಡಂಬಿ, ಒಂದೆರಡು ಪನ್ನೀರ್ ಕ್ಯೂಬ್ಸ್ನ ಹಾಕ್ಕೊಳ್ರಿ. ಮೇಲೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕಿ ರುಬ್ಕೋರಿ. ಇವಾಗ ನಾವು ರುಬ್ಕೊಂಡಿದ್ದಾಯಿತು. ಈಗ ಒಗ್ಗರಣೆ ಸ್ಟಾರ್ಟ್ ಮಾಡೋಣ. ಜೀರಿಗೆ, ಸಾಸ್ವೆ, ಕರಿಬೇವು ಸೊಪ್ಪು ಹಾಕ್ಕೊಳತ್ತೀನಿ. ಕರಿಬೇವು ಸೊಪ್ಪು ಒಣಗಿಸಿಟ್ಟಿದ್ದೈತಿ, ಯಾರೂ ಏನೂ ಅನ್ಕೋಬ್ಯಾಡ್ರಿ. ಅದಕ್ಕೆ ನಾನು ಸಣ್ಣದಾಗಿ ಕಟ್ ಮಾಡ್ಕೊಂಡಿದ್ದು ಈರುಳ್ಳಿನ ಆ್ಯಡ್ ಮಾಡಾಕತ್ತೀನಿ. ಅದು ಬ್ರೌನ್ ಕಲರ್ ಬರೋವರೆಗೂ ಫ್ರೈ ಮಾಡಿಕೊಂಡು ಆಮೇಲೆ ಸ್ವಲ್ಪ ಅರ್ಶಿನ ಪುಡಿ, ಉಪ್ಪು, ಗರಂ ಮಸಾಲ, ಕಿಚನ್ ಕಿಂಗ್ ಮಸಾಲ ಹಾಕಿ ಮಿಕ್ಸ್ ಮಾಡತ್ತೀನಿ. ಇದೆಲ್ಲ ಸೇರಿ ಮಸ್ತ್ ಫ್ರೈ ಆದಮೇಲೆ ಇದಕ್ಕೆ ನಾನು ಖಾರದ ಪುಡಿ ಹಾಕ್ಕೊಳತ್ತೀನಿ. ಅದನ್ನೂ ಚಂದಂಗೆ ಮಿಕ್ಸ್ ಮಾಡಿರಿ. ಈಗ ನಾನು ಇದಕ್ಕೆ ಆಗಲೇ ನಾವು ರೆಡಿ ಮಾಡ್ಕೊಂಡಿದ್ವಲ್ಲ ಆ ಹಸಿ ಮಸಾಲೆ ಪೇಸ್ಟ್ನ ನಾನು ಒಗ್ಗರ್ಣೆಗೆ ಹಾಕಾಕತ್ತೀನಿ. ಮಿಕ್ಸಿ ಜಾರ್ನಾಗ ನೀರು ಹಾಕಿ ಅದನ್ನು ಹಾಕೊಳತ್ತೀನಿ, ಯಾರೂ ವೇಸ್ಟ್ ಮಾಡ್ಕೋಬೇಡ್ರಿ.
ಒಂದು ಹತ್ತು ನಿಮಿಷ ಕುದಿ ಬಂದ್ಮೇಲೆ ಇದಕ್ಕೆ ಪನ್ನೀರ್ ಕ್ಯೂಬ್ಸ ಮತ್ತು ಹುರಿದಿಟ್ಕೊಂಡಿದ್ದ ಗೋಡಂಬಿಗಳನ್ನ ಹಾಕ್ಬಿಡ್ರಿ. ಅಲ್ಲಿ ಇದಕ್ಕೆ ಸ್ವಲ್ಪ ಕಸೂರಿ ಮೇಥಿ ಮತ್ತು ಕೊತ್ತಂಬರಿ ಸೊಪ್ಪನ್ನು ಹಾಕಿ ಮಿಕ್ಸ್ ಮಾಡಿ ಕುದಿಯಾಕಿಡ್ರಿ. ನೋಡ್ರಿ ಯಾವ ಥರ ಬಂದೈತಿ ಟೆಕ್ಸ್ಚರ್. ಸೊ ಇದು ನೀವು ಈಸಿಯಾಗಿ ಮಾಡ್ಕೋಬೋದು, ಏನೂ ಕಾಂಪ್ಲಿಕೇಶನ್ಸ್ ಇಲ್ಲ. ನಾನು ಈಸಿಯಾಗಿಯೇ ಹೇಳ್ಕೊಟ್ಟಿನಿ. ಸೊ ಯಾರಾದರೂ ಟ್ರೈ ಮಾಡಿದ್ರೆ ಈ ರೆಸಿಪಿ ಹೆಂಗಿತ್ತು ಅಂತ ನಂಗೆ ಕಮೆಂಟ್ ಸೆಕ್ಷನ್ನಾಗ ಹೇಳ್ರಿ. ಸೊ ಯಾರಿನ್ನೂ ನನ್ನ ಚಾನಲಿಗೆ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಆಗಿರಿ. ಸೊ ಮತ್ತೆ ನೆಕ್ಸ್ಟ್ ವೀಡಿಯೋನಾಗ ಸಿಗ್ತೀನಿ. ಬಾಯ್.